Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮುಂದಿನ ವಾರ ನಾವು ಯಾವ ರೀತಿ XAUUSD ಹಾಗೆ US oil ನ ಟ್ರೇಡ್ ನ ಮಾಡಬಹುದು ಅನ್ನೋದರ ಬಗ್ಗೆ ವೀಕ್ಲಿ ಅನಾಲಿಸಿಸ್ ನಾವು ಮಾಡ್ಲಿಕ್ಕಿದ್ದೇವೆ. ಸೊ ಯಾವ ರೀತಿ ನಾವು ಪ್ಲಾನ್ ನ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಗೋಲ್ಡ್ ಏನಿದೆಯಲ್ಲ, ಒಂದು ಉತ್ತಮವಾದ ಪ್ಯಾಟರ್ನ್ ಆಗ್ಬಿಟ್ಟು ಅಪ್ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ. ಸ್ಟ್ರಾಂಗ್ಲಿ ಅಪ್ಸೈಡ್ ಅಲ್ಲಿ ನಮಗೆ ಗೋಲ್ಡ್ ಹೋಲ್ಡ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಮುಂದಿನ ವಾರ ನಮಗೆ ಗೋಲ್ಡ್ ಅಲ್ಲಿ ಸೆಲ್ ಆಫ್ ಬರ್ಬೋದಾ ಅಥವಾ ನಾವು ಯಾವ ರೀತಿ ಕಂಟಿನ್ಯೂಯೇಷನ್ ಗೆ ಪ್ಲಾನ್ ನ ಮಾಡಬೇಕಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇದಕ್ಕಾಗಿ ನಾನು ಯೂಸ್ ಮಾಡ್ತಿರೋ ಪ್ಲಾಟ್ಫಾರ್ಮ್ ಎಕ್ಸ್ನೆಸ್. ಇಲ್ಲಿ ನೀವು ಗಮನಿಸಬಹುದು, ಗೋಲ್ಡ್ ಏನ್ ಮಾಡಿದೆ ಅಂದ್ರೆ 1 ಅವರ್ ಟೈಮ್ ಫ್ರೇಮ್ ಅಲ್ಲಿ XAUSD ಅಂದ್ರೆ ಗೋಲ್ಡ್ ನಮ್ಗೆ ಏನ್ ಮಾಡಿದೆ, 1 ಅವರ್ ಟೈಮ್ ಫ್ರೇಮ್ ಅಲ್ಲಿ ಒಂದು ಉತ್ತಮವಾದ ವಿಕ್ ವೀಕ್ನೆಸ್ ಕಾನ್ಸೆಪ್ಟ್ ಅನ್ನು ಇಲ್ಲಿ ಕ್ರಿಯೇಟ್ ಮಾಡಿದೆ. ಕಂಟಿನ್ಯೂಸ್ಲಿ ವಿಕ್ಗಳನ್ನು ಇಲ್ಲಿ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ಆಲ್ಮೋಸ್ಟ್ 1 ಮಂತ್ ತನಕ ನಮಗೆ ಪ್ರೈಸ್ ಇದೇ ಲೆವೆಲ್ ಅಲ್ಲಿ ಹೋಲ್ಡ್ ಆಗ್ತಾ ಇತ್ತು. ಕಂಟಿನ್ಯೂಸ್ಲಿ ಪ್ರೈಸ್ ಏನ್ ಮಾಡ್ತಾ ಇತ್ತು, ಕನ್ಸಾಲಿಡೇಷನ್ ಸ್ಟೇಜ್ಗೆ ಹೋಗಿತ್ತು. ಯೂಶುವಲಿ ಪ್ರೈಸ್ ಒಂದು ಕನ್ಸಾಲಿಡೇಷನ್ ಸ್ಟೇಜ್ಗೆ ಹೋದಾಗ ಆ ನಂತರ ಅದರ ಬ್ರೇಕ್ಔಟ್ ಏನಾದರೂ ಆದಾಗ ನಮ್ಗೊಂದು ಅಪ್ಸೈಡ್ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಆ ಬೇಸ್ಡ್ ಆಗಿ ನಮ್ಗೆ ಇಲ್ಲಿ ವಿಕ್ ವೀಕ್ನೆಸ್ ಬ್ರೇಕ್ಔಟ್ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಕ್ಯಾಂಡಲ್ ಸ್ವಲ್ಪ ಇಲ್ಲಿ ವಿಕ್ ಅನ್ನ ಕ್ರಿಯೇಟ್ ಮಾಡಿತ್ತು, ಸ್ವಲ್ಪ ಪ್ರೊಬಾಬಿಲಿಟಿ ನಮಗೆ ಕಮ್ಮಿ ಇತ್ತು, ಬಟ್ ತುಂಬಾನೇ ಚೆನ್ನಾಗಿ ಪ್ರೈಸ್ ಇಲ್ಲಿ ಅಪ್ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ನ ಕೊಟ್ಟಿದೆ. ಈಗ ಸೇಮ್ ಚಾರ್ಟ್ ಅನ್ನು ನಾವು 4 ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಗಮನಿಸಾದ್ರೆ ಒಂದು ಬುಲಿಶ್ ಮೊಮೆಂಟಮ್ ಯಾವ ರೀತಿ ನಮಗೆ 4 ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ XAUSD ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ ಅಂದ್ರೆ ಸ್ಟ್ರಾಂಗ್ಲಿ ಕ್ಲೋಸಿಂಗ್, ಆನಂತರ ಲಾಸ್ಟ್ ಕ್ಯಾಂಡಲ್ ನ ಲೋ ಎಲ್ಲೂ ಕೂಡ ನಮಗೆ ಬ್ರೇಕ್ ಆಗಿಲ್ಲ. ಅಂದ್ರೆ ಯೂಶುವಲಿ ಒಂದು ಟ್ರೆಂಡಿಂಗ್ ಮೊಮೆಂಟಮ್ ಇದ್ದಾಗ ಅಥವಾ ಸ್ಟ್ರಾಂಗ್ ಅಪ್ಸೈಡ್ ಮೊಮೆಂಟಮ್ ಇದ್ದಾಗ ನಮ್ಗೆ ಏನಾಗುತ್ತೆ, ಲಾಸ್ಟ್ ಕ್ಯಾಂಡಲ್ ನ ಲೋ ಏನು ಕೂಡ ನಮಗೆ ಬ್ರೇಕ್ ಆಗಲ್ಲ. ಇದು ಪ್ರೈಸ್ ಆಕ್ಷನ್ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಸೊ ಲಾಸ್ಟ್ ಅಲ್ಲಿ ಮುನ್ನೆ ದಿನ ಕ್ಲೋಸ್ ಆಗುವಾಗ ನಮ್ಗೆ ಏನ್ ಮಾಡಿದೆ, ಇಲ್ಲಿ ಲಾಸ್ಟ್ ಕ್ಯಾಂಡಲ್ ನ ಲೋ ಅನ್ನ ಬ್ರೇಕ್ ಆಗಿದೆ. ಸೊ ಹಾಗಾಗಿ ಮಂಡೇ ಅಂದ್ರೆ ಸೋಮವಾರದಿಂದ ನಾವು ಯಾವ ರೀತಿ ಪ್ಲಾನ್ ಮಾಡಬೇಕು ಅಂದ್ರೆ XAUSD ಅಲ್ಲಿ ಎಲ್ಲಿ ತನಕ ಲಾಸ್ಟ್ ಕ್ಯಾಂಡಲ್ ನ ಲೋನ ಕೆಳಗಡೆ ಪ್ರೈಸ್ ಸಸ್ಟೇನ್ ಆಗಲ್ಲ 4 ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ, ಅಲ್ಲಿ ತನಕ ನಾನು ಲಾಂಗ್ ಸೈಡ್ ಅಲ್ಲೇ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಂದ್ರೆ ಎಲ್ಲಿ ತನಕ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ ಅಲ್ಲಿ ತನಕ ನಾನು ಬುಲಿಶ್ ಸೈಡ್ ಅಲ್ಲೇ ಪ್ಲಾನ್ ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಏನಕ್ಕೆ ಅಂದ್ರೆ ಸ್ಟ್ರಾಂಗ್ ಕನ್ಸಾಲಿಡೇಷನ್ ನಮಗೆ ಗೋಲ್ಡ್ ಅಲ್ಲಿ ಆಗಿತ್ತು. ಸ್ಟ್ರಾಂಗ್ ಕನ್ಸಾಲಿಡೇಷನ್ ನಂತರ ಆ ಬ್ರೇಕ್ಔಟ್ ಕೂಡ ನಮಗೆ ಸಿಕ್ಕಿದೆ. ಇಲ್ಲಿ ನಾವು ಮೆಜರ್ ಟೂಲ್ ಅನ್ನು ಕೂಡ ಯೂಸ್ ಮಾಡಿ ನೋಡಬಹುದು. ಆಲ್ಮೋಸ್ಟ್ ನಮಗೆ ಇಷ್ಟು ರೇಂಜ್ ನಮ್ಗೆ ಏನು ಕ್ರಿಯೇಟ್ ಆಗಿತ್ತಲ್ಲ, ಈಗ ಇದರಲ್ಲಿ ನಾವು ಲಾಂಗ್ ಪೊಸಿಷನ್ ಈ ರೀತಿ ಕೂಡ ಅಪ್ಲೈ ಮಾಡಿ ನೋಡೋದಾದ್ರೆ ಸಮ್ವೇರ್ ಇಲ್ಲಿ ಬ್ರೇಕ್ಔಟ್ ಆಗಿದೆ ಅಂತ ಅನ್ಕೊಳ್ಳೋಣ. ಈ ರೇಂಜ್ ತನಕ ನಮಗೆ ಪ್ರೈಸ್ ಏನ್ ಮಾಡಿತ್ತು, ಕನ್ಸಾಲಿಡೇಷನ್ ಕ್ರಿಯೇಟ್ ಮಾಡಿತ್ತು. ಆನಂತರ ಇದರ ಬ್ರೇಕ್ಔಟ್ ಅನ್ನು ನಮಗೆ ಕೊಟ್ಟಿದೆ. ಆಲ್ಮೋಸ್ಟ್ 1:2 1:1 ಟಾರ್ಗೆಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಯೂಶುವಲಿ ಈ ರೀತಿ ಬ್ರೇಕ್ಔಟ್ ಆದಾಗ ಒಂದು 1:2 ಟಾರ್ಗೆಟ್ ನ ನಾವು ಪ್ಲಾನ್ ಮಾಡಬಹುದು. 1:2 ಮೊಮೆಂಟಮ್ ನಾವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಏನಕ್ಕೆ ಅಂದ್ರೆ ಬ್ರೇಕ್ಔಟ್ ಆಗುತ್ತೆ, ಬ್ರೇಕ್ಔಟ್ ಬೇಸ್ಡ್ ಆಗಿ ನಾವು ಪ್ಲಾನ್ ಮಾಡೋದಾದ್ರೆ ಈ ರೀತಿ ನಾವು ಬೇಕಿದ್ರೆ ಪ್ಲಾನ್ ನ ಮಾಡಬಹುದು. ಅಥವಾ if in case ಇದೇನಾದ್ರೂ 1:1 ಮೊಮೆಂಟಮ್ ಅಂದ್ರೆ ಈ ರೇಂಜ್ ಏನ್ ಕ್ರಿಯೇಟ್ ಆಗಿದೆ ಅಷ್ಟೇ ರೇಂಜ್ ನ ಮೊಮೆಂಟಮ್ ಇಲ್ಲಿ ಕೊಡೋದು, ಆ ರೀತಿ ಏನಾದ್ರೂ ಇದ್ರೆ ಇಲ್ಲಿ ನಮಗೊಂದು ಪ್ರಾಫಿಟ್ ಬುಕಿಂಗ್ ಮೊಮೆಂಟಮ್ ಮಂಡೇ ಕಾಣಲಿಕ್ಕೆ ಸಿಗ್ಬೋದು ಅಥವಾ ನೆಕ್ಸ್ಟ್ ವೀಕ್ ಕಾಣಲಿಕ್ಕೆ ಸಿಗ್ಬೋದು. ಸೊ ಹಾಗಾಗಿ ನನ್ನ ಪ್ಲಾನ್ ಏನು ಅಂದ್ರೆ 4 ಅವರ್ಸ್ ಅಲ್ಲಿ ಎಲ್ಲಿ ತನಕ ಪ್ರೈಸ್ ಯಾವುದೇ ಲಾಸ್ಟ್ ಕ್ಯಾಂಡಲ್ ಲೋನ ಕೆಳಗಡೆ ಸಸ್ಟೈನ್ ಆಗಲ್ಲ ಅಲ್ಲಿ ತನಕ ನಾನು ಗೋಲ್ಡ್ ಅಲ್ಲಿ ಬುಲಿಶ್ ಆಗಿ ಪ್ಲಾನ್ ಮಾಡ್ತೀನಿ, ಬುಲಿಶ್ ಸೈಡ್ ಅಲ್ಲಿ ನಾನು ಪ್ಲಾನ್ ಮಾಡ್ತೀನಿ. ಹಾಗೆ ಬೈ ಚಾನ್ಸ್ ಏನಾದ್ರೂ ಈ ಒಂದು 1 ಅವರ್ ಟೈಮ್ ಫ್ರೇಮ್ ಅಲ್ಲಿ ಹಾಗೆ ಅಥವಾ ಒಂದು 30 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಏನಾದರೂ ಎಂ ಪ್ಯಾಟರ್ನ್ ರೀತಿ ಆದಾಗ ನಾನು ಡೌನ್ ಸೈಡ್ ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಆಕ್ಚುಲಿ ಮುನ್ನೆ ದಿನ ನಮಗೆ ಎಂ ಪ್ಯಾಟರ್ನ್ ಆಗಿದೆ ಕ್ಲೋಸಿಂಗ್ ಟೈಮ್ ಅಲ್ಲಿ. ಇಲ್ಲಿ ನಾವು ನೋಡೋದಾದ್ರೆ ಪ್ರೈಸ್ ಇಲ್ಲಿ ಎಂ ಪ್ಯಾಟರ್ನ್ ರೀತಿ ಕ್ರಿಯೇಟ್ ಮಾಡಿದೆ, ಬಟ್ ಕ್ಲೋಸಿಂಗ್ ಪ್ರಾಪರ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿ ಮಂಡೇ ನಮಗೆ ಕ್ಲೋಸಿಂಗ್ ಇದರ ಕೆಳಗಡೆ 30 ಮಿನಿಟ್ಸ್ ಅಲ್ಲಿ ಕೊಟ್ಟಾಗ ಒಂದು ಪ್ರಾಫಿಟ್ ಬುಕಿಂಗ್ ಬೇಸ್ಡ್ ಆಗಿ ನಾವು ಪ್ಲಾನ್ ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬಹುದು. ಅಥವಾ if in case ಈ ಎಂ ಪ್ಯಾಟರ್ನ್ ನ ಟ್ರಾಪ್ ಆದಾಗ ನಾವು ಅಪ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಬೇಕಾಗುತ್ತೆ. ಸೊ ಇದು ನನ್ನ ಗೋಲ್ಡ್ ಇದು ಪ್ಲಾನ್ ಆಗುತ್ತೆ. ಗೋಲ್ಡ್ ಸಿಂಪಲ್ ಅಪ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ, ಸ್ಟ್ರಾಂಗ್ಲಿ ಸಸ್ಟೈನ್ ಆಗ್ತಾ ಇದೆ. ಅಂಡ್ 4 ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಗೋಲ್ಡ್ ಅನ್ನು ನೀವು ಗಮನಿಸೋದ್ರೆ ತುಂಬಾನೇ ಉತ್ತಮವಾದ ಅಪ್ಸೈಡ್ ಮೊಮೆಂಟಮ್ ನಮಗೆ ಗೋಲ್ಡ್ ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಪ್ರೀವಿಯಸ್ ಎಲ್ಲಾ ಹೈಗಳನ್ನ ಬ್ರೇಕ್ ಆಗಿ ನಮಗೆ ಗೋಲ್ಡ್ ಏನ್ ಮಾಡಿದೆ, ಅಪ್ಸೈಡ್ ಅಲ್ಲಿ ಈಗ ಸಸ್ಟೈನ್ ಆಗ್ತಾ ಇದೆ. ಈಗ ಇನ್ನೊಂದು ಪೇರ್ ಅನ್ನ ನಾವು ಗಮನಿಸಬೇಕಾಗಿರೋದು US oil. US oil ಕೂಡ ತುಂಬಾನೇ ಉತ್ತಮವಾದ ಒಂದು ಮೊಮೆಂಟಮ್ ಕೂಡ ಇನ್ಸ್ಟ್ರೂಮೆಂಟ್ ಆಗಿರುತ್ತೆ. US oil, gold ಇದರಲ್ಲೆಲ್ಲ ನಮಗೆ ಚೆನ್ನಾಗಿರೋ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಬಟ್ US oil ನೀವು ಟ್ರೆಂಡ್ ಅನ್ನ ಗಮನಿಸಿ. US oil ನ ಟ್ರೆಂಡ್ ಏನ್ ಮಾಡ್ತಾ ಇದೆ, ಪ್ರೈಸ್ ಡೌನ್ ಸೈಡ್ ಅಲ್ಲಿ ಶಿಫ್ಟ್ ಆಗ್ತಾ ಇದೆ. ಪ್ರೈಸ್ 4 ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ನಾವು ಗಮನಿಸೋದ್ರೆ ಡೌನ್ ಸೈಡ್ ಅಲ್ಲಿ ಶಿಫ್ಟ್ ಆಗ್ತಾ ಇದೆ. ಯೂಶುವಲಿ ಫೋರೆಕ್ಸ್ ಅಲ್ಲಿ ನಾವು ಯಾವಾಗಲೂ ಕೂಡ ಒಂದು ಟ್ರೆಂಡ್ ಅನ್ನ ಐಡೆಂಟಿಫೈ ಮಾಡಬೇಕು ಅಂದ್ರೆ 4 ಅವರ್ಸ್ ಅನ್ನ ನೋಡಬೇಕು. ಆನಂತರ ಎಂಟ್ರಿ ಹಾಗೆ ಎಕ್ಸಿಟ್ ಈ ರೀತಿ ಎಲ್ಲ ನೋಡೋದಾದ್ರೆ ಮೇಜರ್ಲಿ 30 ಮಿನಿಟ್ಸ್ ಹಾಗೆ 15 ಮಿನಿಟ್ಸ್ ಅನ್ನ ನಾವು ಕನ್ಸಿಡರ್ ಮಾಡಬೇಕು. ಬೈ ಚಾನ್ಸ್ ಏನಾದ್ರೂ ಈಗ ನಾವು ಯಾವ ರೀತಿ ಒಂದು ಕ್ವಿಕ್ ಎಂಟ್ರಿನ ಪ್ಲಾನ್ ಮಾಡಬೇಕು ಅಂತ ಇದ್ದಾಗ 5 ಮಿನಿಟ್ಸ್ ಅಲ್ಲಿ ನಾವು ಎಂಟ್ರಿನ ಪಡೀಲಿಕ್ಕೆ ಪ್ಲಾನ್ ಮಾಡ್ತೀವಿ. ಸೊ ಈ ರೀತಿ ಯೂಶುವಲ್ ಇರುತ್ತೆ. 4 ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ನಮಗೆ US oil ಏನ್ ಮಾಡ್ತಾ ಇದೆ, ಡೌನ್ ಸೈಡ್ ಟ್ರೆಂಡ್ ಅಲ್ಲಿ ಶಿಫ್ಟ್ ಆಗ್ತಾ ಇದೆ. ಅಂಡ್ ರೀಸೆಂಟ್ಲಿ ಅಂದ್ರೆ ಲಾಸ್ಟ್ ವೀಕ್ ಏನಿದೆ ನಮಗೊಂದು ಬೈಯಿಂಗ್ ಮೊಮೆಂಟಮ್ ಕೂಡ ಕಾಣಲಿಕ್ಕೆ ಸಿಕ್ಕಿದೆ. ಅಂದ್ರೆ ಅಪ್ ಸೈಡ್ ಅಲ್ಲಿ ಪ್ರೈಸ್ ಸಸ್ಟೈನ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ ಇದನ್ನ ನಾವು ಸ್ಟ್ರಾಂಗ್ಲಿ ಅಪ್ಸೈಡ್ ಮೊಮೆಂಟಮ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗಲ್ಲ. ರೀಸನ್ ಏನು ಅಂದ್ರೆ ಈ ಬೈಯಿಂಗ್ ಮೊಮೆಂಟಮ್ ನೋಡಿ ಕಂಪೇರ್ ಟು ಈ ಸೆಲ್ಲಿಂಗ್ ಏನಿದೆಯಲ್ಲ, ಈ ಬೈಯಿಂಗ್ ಮೊಮೆಂಟಮ್ ತುಂಬಾನೇ ಸ್ಲೋ ಆಗಿದೆ. ಸೊ ಹಾಗಾಗಿ ನಾವು ಇದರಲ್ಲಿ ಮೆಜರ್ ಮಾಡಿ ಕೂಡ ನೋಡಬಹುದು. ಆಲ್ಮೋಸ್ಟ್ ಇಲ್ಲಿಂದ ಈ ಪಾಯಿಂಟ್ ಇಂದ ನಾವು ಮೆಜರ್ ಮಾಡೋದಾದ್ರೆ ಆಲ್ಮೋಸ್ಟ್ ಇದರ 50% ರೇಂಜ್ ತನಕ ಕೂಡ ನಮಗೆ ಪ್ರೈಸ್ ಬಂದಿಲ್ಲ. ಸೊ ಹಾಗಾಗಿ US oil ಅಲ್ಲಿ ನಮಗೆ ಬುಲಿಶ್ ಮೊಮೆಂಟಮ್ ಸಿಗಬೇಕು ಅಥವಾ ಲಾಂಗ್ ಸೈಡ್ ಅಲ್ಲಿ ನಾವು ಪ್ಲಾನ್ ನ ಮಾಡಬೇಕು ಅಂದ್ರೆ ಈ ಒಂದು ರೇಂಜ್ ಏನಿದೆಯಲ್ಲ ಇದರ 50% ನ ಮೇಲ್ಗಡೆ ಆದ್ರೂ ಅಟ್ಲೀಸ್ಟ್ ನಮಗೆ ಸಸ್ಟೈನ್ ಆಗಬೇಕಾಗುತ್ತೆ. ಆ ನಂತರ ಮಾತ್ರ ನಾವು ಲಾಂಗ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಬಹುದು. ಹಾಗೆ US oil ಒಂದು ಪ್ಯಾಟರ್ನ್ ನಮಗೆ ಮಾಡಿತ್ತು, ಇಲ್ಲಿ ಏನು ಬ್ರೇಕ್ ಡೌನ್ ಆಗಿತ್ತಲ್ಲ ಅದರ ರೀಟೆಸ್ಟ್ ಆಗುತ್ತೆ, ರೀಟೆಸ್ಟ್ ನ ಕೊಟ್ಟು ಕಂಟಿನ್ಯೂಯೇಷನ್ ಕೊಟ್ಟಿದೆ. ಬಟ್ ಈ ಬೈಯಿಂಗ್ ಮೊಮೆಂಟಮ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಅಂದ್ರೆ ಮೊನ್ನೆ ದಿನ ನಮಗೆ ಕಂಪ್ಲೀಟ್ಲಿ ಸೈಡ್ ವೇಸ್ ಆಗ್ಬಿಟ್ಟು ಕ್ಲೋಸಿಂಗ್ ಅನ್ನು ನಮಗೆ ಕೊಟ್ಟಿದೆ. ಸೊ ಹಾಗಾಗಿ US oil ಅಲ್ಲಿ ನನ್ನ ಪ್ಲಾನ್ ಏನು ಅಂದ್ರೆ ಒಂದಾ ಪ್ರೈಸ್ ಈ ರೀತಿ ಅಪ್ಸೈಡ್ ಮೊಮೆಂಟಮ್ ಕೊಟ್ಟಿದೆಯಲ್ಲ, ಒಂದು ಬಾರಿ ಕೆಳಗಡೆ ಬಂದು ಆನಂತರ ಡಬ್ಲ್ಯೂ ಪ್ಯಾಟರ್ನ್ ಏನಾದರೂ ಮಾಡಿದಾಗ ನಾನು ಬೈ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತೀನಿ. ಅಥವಾ ಪ್ರೈಸ್ ಏನಾದರೂ ಈ ರೀತಿ ಕೆಳಗಡೆ ಬಂದು ಸ್ವಲ್ಪ ಕೆಳಗಡೆ ಬಂದು ಇಲ್ಲಿ ಏನಾದರೂ ಟ್ರೆಂಡ್ ಲೈನ್ ಕ್ರಿಯೇಟ್ ಆದಾಗ 30 ಮಿನಿಟ್ಸ್ ಅಲ್ಲಿ ಏನಾದರೂ ಟ್ರೆಂಡ್ ಲೈನ್ ಸಿಕ್ಕಾಗ ನಾನು ಡೌನ್ ಸೈಡ್ ಅಲ್ಲಿ ಮತ್ತೆ ಕಂಟಿನ್ಯೂಯೇಷನ್ಗೆ ಪ್ಲಾನ್ ಮಾಡ್ತೀನಿ. ಸೊ ನೀವು US oil ಅಲ್ಲಿ ಮೊಮೆಂಟಮ್ ನ ಗಮನಿಸಬಹುದು, ಯಾವ ರೀತಿ ನಮಗೆ ಸ್ಟ್ರಾಂಗ್ಲಿ ದೊಡ್ಡ ದೊಡ್ಡ ಕ್ಯಾಂಡಲ್ ಗಳನ್ನ ಮಾಡಿಬಿಟ್ಟು ಮೊಮೆಂಟಮ್ ನಮಗೆ ಕೊಡುತ್ತೆ. ಸೇಮ್ ಗೋಲ್ಡ್ ಅಲ್ಲಿ ಕೂಡ ಅಷ್ಟೇ, ಗೋಲ್ಡ್ ಕೂಡ ನೀವು ಗಮನಿಸಿದ್ರೆ ಒಂದು ಉತ್ತಮವಾದ ಮೊಮೆಂಟಮ್ ಕೂಡ ಇನ್ಸ್ಟ್ರೂಮೆಂಟ್ ಆಗಿರುತ್ತೆ. ಸೊ ಇದರಲ್ಲೆಲ್ಲ ನಾವು ಟ್ರೇಡ್ ಮಾಡಿದಾಗ ಪ್ರಾಫಿಟ್ ಮಾಡೋ ಸಾಧ್ಯತೆ ಏನಿದೆಯಲ್ಲ ತುಂಬಾನೇ ಜಾಸ್ತಿ ಇರುತ್ತೆ. ಹಾಗೆ ಒಂದು ಬಾರಿ ಯೂರೋ ಕೂಡ ನಾವು ಗಮನಿಸೋಣ. ಜಸ್ಟ್ ನಾವು ಯೂರೋದಲ್ಲಿ ಯಾವ ರೀತಿ ಪ್ಲಾನ್ ನ ಮಾಡಬಹುದು ಅನ್ನೋದನ್ನ ಗಮನಿಸೋಣ. Because gold up side ಅಲ್ಲಿ ಮೊಮೆಂಟಮ್ ಕೊಡ್ತಾ ಇದೆ, but euro strongly bullish trend ಅಲ್ಲಿ ಇಲ್ಲ ಅಂತಾನೆ ಹೇಳ್ಬೋದು. ಯೂರೋ ಏನ್ ಮಾಡ್ತಾ ಇದೆ, ಇಲ್ಲೊಂದು ಪ್ಯಾಟರ್ನ್ ನಮಗೆ ಕ್ರಿಯೇಟ್ ಮಾಡಿದೆ, ಆನಂತರ ಅದರ ರೀಟೆಸ್ಟ್ ಅನ್ನು ನಮಗೆ 4 ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ಕೊಟ್ಟಿದೆ. ಈ ರೀಟೆಸ್ಟ್ ನಮಗೆ ಆಗಿದೆ, ಆನಂತರ ಪ್ರೈಸ್ ಕೆಳಗಡೆ ಬಂದಿದೆ. ಸೊ ಹಾಗಾಗಿ ಯೂರೋ USD ಅಲ್ಲಿ ನಾವು ಬುಲಿಶ್ ಪ್ಲಾನ್ ಅನ್ನ ಮಾಡಬೇಕು ಅಂದ್ರೆ ಈ ಒಂದು ರೀಟೆಸ್ಟ್ ಲೆವೆಲ್ ಏನಿದೆಯಲ್ಲ ಇದರ ಮೇಲ್ಗಡೆ ಪ್ರೈಸ್ ಸಸ್ಟೈನ್ ಆಗಬೇಕು. ಆನಂತರ ನಾವು ಬುಲಿಶ್ ಸೈಡ್ ಅಲ್ಲಿ ಪ್ಲಾನ್ ನ ಮಾಡಬಹುದು. ಅಲ್ಲಿ ತನಕ ನಾನು ಡೌನ್ ಸೈಡ್ ಅಲ್ಲಿ ಯೂರೋದಲ್ಲಿ ಕೂಡ ಪ್ಲಾನ್ ನ ಮಾಡ್ತೀನಿ. ಹಾಗಾಗಿ ಯೂರೋ USD ಅಲ್ಲಿ ನನ್ನ ಪ್ಲಾನ್ ಏನಿದೆ ಅಂದ್ರೆ 30 ಮಿನಿಟ್ಸ್ ಅಲ್ಲಿ ಅಥವಾ 1 ಅವರ್ ಟೈಮ್ ಫ್ರೇಮ್ ಅಲ್ಲಿ ಏನಾದರೂ ಎಂ ಪ್ಯಾಟರ್ನ್ ನನಗೆ ಆಗ್ಬೇಕಾಗುತ್ತೆ. ಇಲ್ಲಿ ನಾವು ಎಂ ಪ್ಯಾಟರ್ನ್ ಗಮನಿಸಿದ್ರೆ ಆಲ್ಮೋಸ್ಟ್ ಮುನ್ನೆ ದಿನ ನಮಗೆ ಎಂ ಪ್ಯಾಟರ್ನ್ ಆಗಿದೆ, ಬಟ್ ಸಸ್ಟೈನ್ ಆಗ್ತಾ ಇಲ್ಲ. ಅಂದ್ರೆ ಪ್ರೈಸ್ ಸ್ವಲ್ಪ ಕೆಳಗಡೆ ಬಂದಿದೆ, ಕ್ಲೋಸಿಂಗ್ ಎಲ್ಲ ಸ್ಟ್ರಾಂಗ್ಲಿ ನಮಗೆ ಕೊಡ್ತಾ ಇಲ್ಲ. ಇಲ್ಲಿ ನಾವು ನೋಡೋದಾದ್ರೆ ಸ್ಟ್ರಾಂಗ್ಲಿ ಕ್ಲೋಸಿಂಗ್ ಏನು ಕೂಡ ಇಲ್ಲ. ಸೊ ಹಾಗಾಗಿ ಯೂರೋದಲ್ಲಿ ಇದರ ಮೇಲ್ಗಡೆ ಪ್ರೈಸ್ ಮೊಮೆಂಟಮ್ ಕೊಟ್ಟಾಗ ಒಂದು ಬುಲಿಶ್ ಮೊಮೆಂಟಮ್ ಪ್ಲಾನ್ಗೆ ನಾನು ಸ್ಮಾಲ್ ಕ್ವಾಂಟಿಟಿಯಲ್ಲಿ ಪ್ಲಾನ್ ಮಾಡ್ತೀನಿ. ಅದರ್ವೈಸ್ ಪ್ರೈಸ್ ಏನಾದ್ರೂ ಈ ರೀತಿ ಈಗ ಎಂ ಪ್ಯಾಟರ್ನ್ ಏನು ಕ್ರಿಯೇಟ್ ಆಗಿದೆ ಅಲ್ಲ, ಸ್ವಲ್ಪ ಅಪ್ಸೈಡ್ ಮೊಮೆಂಟಮ್ ಕೊಟ್ಟು ಸಸ್ಟೈನ್ ಆಗದೆ ಪ್ರೈಸ್ ಮತ್ತೆ ಕೆಳಗಡೆ ಬಂದಾಗ ಇಲ್ಲಿಂದ ನಾನು ಸೆಲ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತೀನಿ. ಸೊ ಈ ರೀತಿ ನನ್ನ ಪ್ಲಾನ್ ಇರುತ್ತೆ ಯೂರೋ USD ಹಾಗೆ XAUUSD ಹಾಗೆ US oil ಅಲ್ಲಿ ನನ್ನ ಈ ರೀತಿ ಪ್ಲಾನ್ ಇರುತ್ತೆ. ಈ ಮೂರು ಮೇಜರ್ ಟ್ರೇಡ್ಗಳಲ್ಲಿ ಯೂಶುವಲಿ ನಾನು ಟ್ರೇಡ್ ನ ಮಾಡ್ತೇನೆ. ಎಕ್ಸ್ನೆಸ್ ಅಲ್ಲಿ ನಾನು ಟ್ರೇಡ್ ನ ಮಾಡ್ತೇನೆ. Because Exness ಅಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ಈಸಿ ಎಕ್ಸಿಕ್ಯೂಷನ್ ಇರುತ್ತೆ. ಈಗ ನಾನು ಫಾರ್ ಎಕ್ಸಾಂಪಲ್ ಬಿಟ್ ಕಾಯಿನ್ ಅಲ್ಲಿ ಒಂದು ಟ್ರೇಡ್ ನ ತಗೊಳ್ತೇನೆ ಅಂತ ಅನ್ಕೊಳ್ಳೋಣ. ಇವತ್ತು ನಮಗೆ ಮಾರ್ಕೆಟ್ ಕ್ಲೋಸ್ ಇರೋದ್ರಿಂದ, ಅಂದ್ರೆ ಫೋರೆಕ್ಸ್ ಕ್ಲೋಸ್ ಇರೋದ್ರಿಂದ ಕ್ರಿಪ್ಟೋದಲ್ಲಿ ನಾವು ಟ್ರೇಡ್ ನ ಮಾಡಿ ನೋಡಬಹುದು. ಜಸ್ಟ್ ನಾನು ನಿಮ್ಗೆ ಇಲ್ಲಿ ತೋರಿಸೋದಾದ್ರೆ ಎಷ್ಟು ಸಿಂಪಲ್ ಆಗಿ ನಾವು ಇದರಲ್ಲಿ ಟ್ರೇಡ್ ನ ಮಾಡಬಹುದು ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಬೈ ಮಾಡಬೇಕು ಅಂತ ಅನ್ಕೊಳ್ಳೋಣ. ಇಲ್ಲಿ ಲಾಟ್ ಸೈಜ್ ನಿಮ್ಗೆ ಏನಿರುತ್ತೆ 0.01 ಇಂದ ಶುರುವಾಗುತ್ತೆ. ಇದರಲ್ಲಿ ನೀವು 0.1 ಕೂಡ ಆಡ್ ಮಾಡಬಹುದು, 1 ಲಾಟ್ ಕೂಡ ನೀವು ಆಡ್ ಮಾಡಬಹುದು. ಸೊ ಜಸ್ಟ್ ಫಾರ್ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸೋಕ್ಕೋಸ್ಕರ ನಾನು ಬೈ ಆರ್ಡರ್ ಅಂತ ಇಲ್ಲಿ ಪ್ಲೇಸ್ ಮಾಡ್ತೇನೆ. ನೀವೇನು ಕೂಡ ಮಾಡ್ಲಿಕ್ಕಿಲ್ಲ, ಇಲ್ಲಿ ಬಿಟ್ಕಾಯಿನ್ ಅಂತ ಕ್ಲಿಕ್ ಮಾಡೋದು. ಈ ಸೈಡ್ ಅಲ್ಲಿ ನಿಮಗೆ ಬೈ ಹಾಗೆ ಸೆಲ್ ಆರ್ಡರ್ ಇದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಬೇಕಿದ್ರೆ ನೀವು ಪೆಂಡಿಂಗ್ ಆರ್ಡರ್ನ ಇಡಬಹುದು. ಸೊ that ನಿಮಗೆ ಫಾರ್ ಎಕ್ಸಾಂಪಲ್ ಇಲ್ಲಿ ಬಂದಾಗ ಎಂಟ್ರಿ ಪಡಿಬೇಕು ಅಥವಾ ಸ್ವಲ್ಪ ಕೆಳಗಡೆ ಬಂದಾಗ ಎಂಟ್ರಿ ಪಡಿಬೇಕು ಅಂತ ಇದ್ದಾಗ ಆ ರೀತಿ ಕೂಡ ನೀವು ಪ್ಲಾನ್ ನ ಮಾಡಬಹುದು ಬಿಟ್ಕಾಯಿನ್ ಅಲ್ಲಿ ಅಥವಾ ಯಾವುದೇ ಇನ್ಸ್ಟ್ರೂಮೆಂಟ್ ಅಲ್ಲಿ. ಸೊ ಇಲ್ಲಿ ನಾನು ಜಸ್ಟ್ ನಿಮಗೆ ಡೈರೆಕ್ಟ್ ಮಾರ್ಕೆಟ್ ಆರ್ಡರ್ ಅಲ್ಲಿ ಆರ್ಡರ್ ನ ಪ್ಲೇಸ್ ಮಾಡಿ ತೋರಿಸ್ತೇನೆ. ಕನ್ಫರ್ಮ್ ಬೈ ಆರ್ಡರ್ ಅಂತ ನಾನು ಇಲ್ಲಿ ಪ್ಲೇಸ್ ಮಾಡಿದ್ದೇನೆ. ಕೆಳಗಡೆ ನೀವು ನೋಡಬಹುದು ನನ್ನ ಪೊಸಿಷನ್ ಈಗ ಓಪನ್ ಆಗಿದೆ. ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ಗೋಸ್ಕರ ಈ ಪೊಸಿಷನ್ ನಾನು ಇಲ್ಲಿ ಓಪನ್ ಮಾಡಿದ್ದೇನೆ. ಈಗ ನಿಮ್ಗೆ ಬೇಕಿದ್ರೆ ಇದರಲ್ಲಿ ನೀವು ಡೈರೆಕ್ಟ್ಲಿ SL target ಎಲ್ಲವನ್ನು ಕೂಡ ಡೈರೆಕ್ಟ್ಲಿ ನೀವು ಇದರಲ್ಲಿ ಇಡ್ಬೋದು. ಅಂದ್ರೆ ಒಂದೇ ಪಾಯಿಂಟ್ ಅಲ್ಲಿ ನೀವು ಡೈರೆಕ್ಟ್ಲಿ SL target ಅನ್ನ ಇಡಬಹುದು. ಈಗ ಫಾರ್ ಎಕ್ಸಾಂಪಲ್ SL ನಿಮ್ದೊಂದು ಈ ಒಂದು ಕ್ಯಾಂಡಲ್ ನ ಕೆಳಗಡೆ ನಿಮ್ಮ SL ಅಂತ ಆದ್ರೆ ಈ ರೀತಿ ನೀವು ಡ್ರ್ಯಾಗ್ ಅಂಡ್ ಡ್ರಾಪ್ ಮಾಡಿಬಿಟ್ಟು ಮಾಡಿಫೈ ಆರ್ಡರ್ ಅಂತ ಕೊಟ್ಟರೆ SL ಕೂಡ ಕ್ರಿಯೇಟ್ ಆಗುತ್ತೆ. ಹಾಗೆ ಟಾರ್ಗೆಟ್ ಅನ್ನು ನೀವು ಪ್ಲೇಸ್ ಮಾಡುವಾಗ ಸ್ವಲ್ಪ ಡ್ರ್ಯಾಗ್ ಅಂಡ್ ಅಪ್ ಸೈಡ್ ಅಲ್ಲಿ ನೀವು ಮಾಡಿಬಿಟ್ಟು ಇಲ್ಲಿ ಮಾಡಿಫೈ ಅಂತ ಕೊಟ್ಟಾಗ ಟಾರ್ಗೆಟ್ ಕೂಡ ನಿಮಗೆ ಸೆಟ್ ಆಗುತ್ತೆ. ಸೊ ಒಂದೇ ಕ್ಲಿಕ್ ಅಲ್ಲಿ ನೀವು ಒಂದು ಎಂಟ್ರಿನ ಪಡಿಬಹುದು, ಸ್ಟಾಪ್ ಲಾಸ್ ಹಾಗೆ ಟಾರ್ಗೆಟ್ ನ ಎರಡನ್ನು ಕೂಡ ನೀವು ಪ್ಲೇಸ್ ಮಾಡಬಹುದು. ಕ್ವಿಕ್ಲಿ ನಿಮಗೆ ಎಕ್ಸಿಕ್ಯೂಷನ್ ಇದರಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಹಾಗೆ ಬೈ ಚಾನ್ಸ್ ಏನಾದರೂ ಈಗ ನಿಮಗೆ ಪ್ರೈಸ್ ಈ ರೀತಿ ಮೇಲ್ಗಡೆ ಹೋಗ್ತಾ ಇದೆ, ಬಟ್ ಸ್ವಲ್ಪ ಕಮ್ಮಿಗೆ ನಿಮ್ಗೆ ಎಂಟ್ರಿ ಬೇಕು ಅಂತ ಇದ್ದಾಗ, ಈಗ ನಮ್ಗೆ ಯಾವ ರೀತಿ ಲಿಮಿಟ್ ಆರ್ಡರ್ ಇರುತ್ತಲ್ಲ ಅದೇ ರೀತಿ ಇದರಲ್ಲಿ ಪೆಂಡಿಂಗ್ ಆರ್ಡರ್ ಇರುತ್ತೆ. ಸೊ ಪೆಂಡಿಂಗ್ ಆರ್ಡರ್ ನೀವು ಪ್ಲೇಸ್ ಮಾಡಿಬಿಟ್ಟು ಕನ್ಫರ್ಮ್ ಬೈ ಅಂತ ಕೊಟ್ಟಾಗ ಈ ರೀತಿ ನಿಮಗೆ ಪೆಂಡಿಂಗ್ ಆರ್ಡರ್ ಕ್ರಿಯೇಟ್ ಆಗುತ್ತೆ. ಅಗೇನ್ ಇದರಲ್ಲಿ ಕೂಡ ಒಂದು ವಿಶೇಷತೆ ಏನು ಅಂದ್ರೆ ಡೈರೆಕ್ಟ್ಲಿ ನೀವು ಪೆಂಡಿಂಗ್ ಆರ್ಡರ್ ಅಲ್ಲಿ ಕೂಡ SL ಇಡ್ಬೋದು. ಈ ರೀತಿ ನೀವು ಕೆಳಗಡೆ ಮಾಡಿಫೈ ಆರ್ಡರ್ ಅಂತ ಕೊಟ್ಬಿಟ್ರೆ SL set ಆಗುತ್ತೆ. ಹಾಗೆ ಇಲ್ಲಿ ಮೇಲ್ಗಡೆ ನೀವು ಟಾರ್ಗೆಟ್ ಅನ್ನ ಡ್ರ್ಯಾಗ್ ಮಾಡಿದಾಗ ನಿಮಗೆ ಟಾರ್ಗೆಟ್ ಕೂಡ ಪೆಂಡಿಂಗ್ ಆರ್ಡರ್ಗೆ ಕ್ರಿಯೇಟ್ ಆಗುತ್ತೆ. ಒಂದು ಬಾರಿ ಪ್ರೈಸ್ ನಿಮ್ಮ ಎಂಟ್ರಿಗೆ ಬಂದಾಗ ಈ SL ಗಳು ಹಾಗೆ ಟಾರ್ಗೆಟ್ಗಳು ನಿಮಗೆ ಕ್ರಿಯೇಟ್ ಆಗುತ್ತೆ. ಸೊ ಈ ರೀತಿ ಕೂಡ ನಾವು ಪ್ಲಾನ್ ನ ಮಾಡಬಹುದು. ಸೊ ಈ ರೀತಿ ನಾವು ಎಕ್ಸ್ನೆಸ್ ಅಲ್ಲಿ ಟ್ರೇಡ್ ನ ಮಾಡಬಹುದು. I hope ನಿಮಗೆ ಈ ವೀಕ್ಲಿ ಅನಾಲಿಸಿಸ್ ಹೆಲ್ಪ್ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good day, have profitable week ahead.